ಸ್ನೇಹಿತರೆ ನಮಸ್ಕಾರ, ನನ್ನ ಯುಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನಿಂಬೆ ಗಿಡ, ಇದು ವೆರೈಟಿ ಬಂದು ಆಲ್ ಸೀಸನ್ ಅಂದ್ಬಿಟ್ಟು ನಮಗೆ ವರ್ಷದಲ್ಲಿ ಎಲ್ಲ ದಿವಸನೂ ಇದರಲ್ಲಿ ಕಾಯಿ ಬಿಡುತ್ತೆ ಸ್ನೇಹಿತರೆ. ಸುಮಾರು ಈ ಮರಕ್ಕೆ ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಗಿದೆ. ಸುಮಾರು ನೀವು ನಿಂಬೆ ಗಿಡ ಈಗ ಹಾಕಿರೆ ವರ್ಷದಿಂದಲೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಮಿನಿಮಮ್ ಒಂದೂವರೆ ಎರಡು ವರ್ಷ ಆದರೂ, ಒಂದೂವರೆ ವರ್ಷ ಆದರೂ ಬೇಕು ಅದು ಫಲ ಕೊಡಬೇಕು ಅಂದರೆ. ನೋಡಿ, ಇದರಲ್ಲಿ ಎಲ್ಲೋ ಒಂದೊಂದು ತೆಳ್ಳಗಿದ್ದಾವೆ ಕಾಯಿ, ಸಾಕು ಮನೆಗಂತೂ ಮನೆಗಾಗುತ್ತೆ. ಮತ್ತು ಇದನ್ನು ರೈತರು ನಿಮ್ಮ ಬದುಗಳಲ್ಲಿ ಬೇಕಾದ್ರೂ ಹಾಕ್ಕೋಬೋದು, ಇಲ್ಲ ನಾನು ಜಮೀನಲ್ಲೇ ಮಾಡ್ತೀನಿ, ಇದನ್ನೇ ಮಾಡ್ತೀನಿ, ಇದನ್ನೇ ಒಂದು ಕೃಷಿ ಮಾಡ್ತೀನಿ ಅಂದರೂ ಕೂಡ ಮಾಡ್ಬೋದು. ಎಕರೆಗೆ ಸುಮಾರು ನಾನು ಕೇಳ್ಪಟ್ಟಿದ್ದು ನೂರ ಹತ್ತರಿಂದ ನೂರ ಇಪ್ಪತ್ತು ಗಿಡ ಹಾಕ್ಬೋದು. ಅಂದರೆ ನೀವು ಇಪ್ಪತ್ತಡಿ ಇಪ್ಪತ್ತಡಿ ಅಂತ ಕೊಟ್ಟರೆ ಗಿಡದಿಂದ ಗಿಡಕ್ಕೆ ಇಪ್ಪತ್ತಡಿ, ಸಾಲಿಂದ ಸಾಲಿಗೆ ಇಪ್ಪತ್ತಡಿ, ಅಂದರೆ ಹದಿನೈದರಿಂದ ಇಪ್ಪತ್ತಡಿ ಕೊಡ್ಬೋದು. ಯಾಕೆಂದರೆ ಇದು ಆಗ್ತಾ ಆಗ್ತಾ ದೊಡ್ಡದಾಗ್ತಾ ಹೋಗುತ್ತೆ ಸ್ನೇಹಿತರೆ. ಹಂಗಾಗಿ ಸ್ವಲ್ಪ ಡಿಸ್ಟೆನ್ಸು ಜಾಸ್ತಿ ಕೊಟ್ಕೊಂಡ್ರೆ ಒಳ್ಳೆಯದು. ಮತ್ತು ಇದರಲ್ಲಿ ಒಂದು ಐದಾರು ವೆರೈಟಿಗಳಿದ್ದಾವೆ. ಒಂದು ಬಾಲಾಜಿ, ಪುಲೆ ಶರಬತಿ, ಸಾಯಿ ಶರಬತಿ, ಮತ್ತು ಪ್ರಮಾಲಿನಿ, ಮತ್ತು ವಿಕ್ರಮ್, ಈ ಥರ ತುಂಬ ವೆರೈಟಿಗಳಿದ್ದಾವೆ. ನಿಮ್ಮ ನಿಮ್ಮ ಪ್ರದೇಶಕ್ಕೆ ಯಾವುದು ಸೂಕ್ತ ಅಂದ್ಬಿಟ್ಟು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಾದರೆ ಇಲ್ಲ ಅಂತಂದರೆ ತೋಟಗಾರಿಕಾ ಇಲಾಖೆಯಲ್ಲಿ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಡ್ತಾರೆ, ಅಲ್ಲಿ ಬೇಕಾದ್ರೂ ನೀವು ತಗೋಬೋದು. ಇವತ್ತಿನ ಲೆಕ್ಕಾಚಾರದಲ್ಲಿ ನಿಂಬೆ ಕೃಷಿ ಮಾಡಿದರೆ ಆದಾಯ ಇದೆ ಸ್ನೇಹಿತರೆ. ಏನು ನಮ್ಮೂರಲ್ಲೇ ಇಪ್ಪತ್ತು ರೂಪಾಯಿಗೆ ಎರಡು ಕೊಡ್ತಾರೆ, ಎರಡು ಮೂರು, ರೇಟ್ ಕಮ್ಮಿ ಇದ್ದಾಗ ಮೂರು ಕೊಡ್ತಾರೆ, ಜಾಸ್ತಿ ಇದ್ದಾಗ ಎರಡು. ಈ ಥರ ಲಾಭದಾಯಕವಾಗೂ ಇರುತ್ತೆ ಇದನ್ನು ಮಾಡಿದರೆ. ಮತ್ತು ಈ ನಿಂಬೆ ಬೆಳಿಬೇಕು ಅಂದರೆ ಸ್ನೇಹಿತರೆ, ಕೆಂಪು ಮಣ್ಣಾದರೂ ಪರವಾಗಿಲ್ಲ, ಕಪ್ಪು ಮಣ್ಣಾದರೂ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ, ಆದರೆ ನೀರು ಬಸ್ತೋಗಬೇಕು, ನೀರು ನಿಂತ್ಕೋಬಾರ್ದು ಯಾವಾಗ್ಲೂ. ನೀರು ಬಸ್ತೋಗೋಂಥ ಪ್ರದೇಶಗಳು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನನ್ಗೆ ಕೇಳಿದ್ದು ಕೆಲವೊಂದಷ್ಟು ರೈತರುಗಳು ಏನಂತಂದರೆ, ಈ ಹೂವು ಉದುರುತ್ತೆ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಜಾಸ್ತಿ ಸಮಸ್ಯೆಗಳೇನು ಬರಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಮ್ಮ ಪ್ರದೇಶಗಳಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ ನಿಂಬೆ. ನೋಡಿ ಈ ಥರ ಇದು ಆಲ್ ಸೀಸನ್ ಅಂದ್ಬಿಟ್ಟು ವರ್ಷದಲ್ಲಿ ಎಲ್ಲ ದಿನವೂ ನಿಮಗೆ ನಿಂಬೆಹಣ್ಣು ಸಿಕ್ಕೇ ಸಿಗುತ್ತೆ. ಅಂದರೆ ಯಥೇಚ್ಛವಾಗಿ ಸಿಗಲಿಲ್ಲ ಅಂದರೂ ಸ್ವಲ್ಪನಾದರೂ ಸಿಗುತ್ತೆ, ಮನೆಗೆ ಪೂರ್ತಿ ಆಗೋವಷ್ಟಾದರೂ ಸಿಗುತ್ತೆ. ಅಂದರೆ ಒಂದೊಂದು ಗಿಡ ಹಾಕ್ಕೊಂಡವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಮಾರ್ಕೆಟಲ್ಲಿ ಮಾರೋಂಥವ್ರಿಗೆಲ್ಲ, ಒಂದೊಂದು ಗಿಡ ಹಾಕ್ಕೊಂಡವ್ರಿಗೆ.